ಎಲ್ಲ ನೋಡಿ, ಬಾರ್ಡರ್ ಎಲ್ಲ ಈಗ ತುಂಬಾ ಅಪ್ಡೇಟ್, ತುಂಬಾ ಯೂನಿಕ್ ಆಗಿರುತ್ತೆ ಈ ಥರ ಬಾರ್ಡರ್ ಎಲ್ಲ.
ಹ್ಮ್. ಹ್ಮ್ ಹ್ಮ್
ಸೊ ಲಾಸ್ಟ್ ಟೈಮೇ ಎರಡು ಸೀರೆ ತೋರಿಸಿದ್ದೆ,
ಹ್ಮ್.
ತುಂಬಾನೇ ರೆಸ್ಪಾನ್ಸ್ ಬಂತು. ಬಟ್ ಏನಂದ್ರೆ ಹಾಕಿದ ತಕ್ಷಣ ಬೇಗ ಖಾಲಿ ಎಲ್ಲ. ಪ್ಯೂರ್ ಕೈ ಮಗ್ಗದ ಸೀರೆಗಳಾಗಿರುತ್ತೆ. 1 ಗ್ರಾಮ್ ಗೋಲ್ಡ್ ಜರಿನ ಉಪಯೋಗಿಸಿರುವಂಥದ್ದು.
ಹ್ಮ್ ಹ್ಮ್
ಸೊ ದೊಡ್ಡ ಬಾರ್ಡರ್ ಕಲರ್ಸ್ ಕೊಡ್ತಾ ಇದೀನಿ ಈಗ.
ಹ್ಮ್.
1929ನೇ ಇಸ್ವಿಯಿಂದ ಸಹ ನಾವು ನೇಕಾರರಾಗಿ ಕೆಲಸವನ್ನ ಮಾಡ್ತಾ ಇದ್ದೀವಿ. ಇದು ನಾವು ಇಲ್ಲಿವರೆಗೂ ತೊಗೊಂಬಂದಿದ್ದಲ್ಲ, ನಮ್ಮ ತಂದೆ ಅವರ ತಂದೆ ಕಾಲದಿಂದ ಸಹ ಇದನ್ನು ನಾವು ಮುಂದುವರ್ಸ್ಕೊಂಡಿರ್ ಬಂದಿರತಕ್ಕಂಥ ವೃತ್ತಿಯಾಗಿದೆ. ಇದನ್ನ ಈಗ ನಾವು ಮುಂದುವರ್ಸ್ಕೊಂಡು ಹೋಗೋ ಕೆಲಸವನ್ನ ನಾವು ಮಾಡ್ತಾ ಇದ್ದೀವಿ. ಸೊ ನಮ್ಮ ನೇಕಾರನ ಕೆಲಸ ಹೆಂಗಿರುತ್ತೆ ಅಂದ್ರೆ, ಕನ್ನಡಿ ಮುಂದೆ ನಿಂತ್ಕೊಂಡ್ರೆ ನಮ್ಮ ಪ್ರತಿಬಿಂಬ ಎಷ್ಟು ನೀಟಾಗಿ ಕಾಣುತ್ತೋ, ಒಂದು ನೀರಿನ ಮುಂದೆ ನಿಂತ್ಕೊಂಡ್ರೆ ನಮ್ಮ ಮುಖ ನೀರಲ್ಲಿ ಹೇಗೆ ಕಾಣುತ್ತೋ ಅಷ್ಟೇ ನೀಟಾಗಿ ಒಬ್ಬ ನೇಕಾರ ತನ್ನ ಕೈಮಗ್ಗದಲ್ಲಿ ತನ್ನ ಸೀರೆಯನ್ನ ನೇಯ್ದಿರೋದು ಅಷ್ಟೇ ನೀಟಾಗಿರುತ್ತೆ.
ಓಕೆ. ಹ್ಮ್. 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 ಹ್ಮ್.
ಅದು ನೇಕಾರನ ಕೆಲಸ ಆಗಿರುತ್ತೆ.
ಹ್ಮ್. ಹೌದು.
ಎಷ್ಟು ನೀಟಾಗಿರುತ್ತೆ ನೋಡಿ.
ಹೌದು, ಫಿನಿಶಿಂಗ್ ಎಲ್ಲ ತುಂಬ ನೀಟಾಗಿದೆ.
ಈ ಫಿನಿಶಿಂಗ್ಸ್ ನೇಕಾರನ ಹತ್ರ ಇಷ್ಟು ನೀಟಾಗಿ ಬಿಟ್ರೆ ಯಾವ ಶೋರೂಮ್ಗಳಲ್ಲೂ ಸಿಗೋದಿಲ್ಲ.
ಹ್ಮ್. ಹ್ಮ್. ಹ್ಮ್.
ಸೊ ಅವರು 10 ಅಂಗಡಿ ತಿರುಗೋ ಬದಲು, ಇಲ್ಲ ದೂರಕ್ಕೆ ಹೋಗಿ ಕಂಚಿ ಗಿಂಚಿ ಎಲ್ಲ ಹೋಗೋ ಬದಲು, ನೇರವಾಗಿ ಯಲಹಂಕ ಅಗ್ರಹಾರ ಬಡಾವಣೆಯಲ್ಲಿರ್ತಕ್ಕಂಥ ದಿವಾಕರ್ ಕ್ರಿಯೇಷನ್ಸ್ಗೆ ಭೇಟಿ ಕೊಟ್ರೆ ನಿಮಗೆ ಸಾಕಷ್ಟು ಕಲೆಕ್ಷನ್ಸ್ ಒಂದೇ ಕಡೆ ಸಿಕ್ಕತ್ತೆ.
ಹ್ಮ್. ಹ್ಮ್.
ಎಲ್ಲ ಯೂನಿಕ್, ತುಂಬಾ ಅಪ್ಡೇಟ್ ಆಗಿರ್ತಕ್ಕಂಥ ಕಲೆಕ್ಷನ್ಸ್ಗಳಿರುತ್ತೆ.
ಹಾಯ್, ನಮಸ್ತೆ, welcome back to Shrigandha Vlog. ನಾನು ಶ್ವೇತಾ. ಇವತ್ತಿನ ವಿಡಿಯೋದಲ್ಲಿ ನೋಡೋಣ ಬ್ಯಾಂಗ್ಳೂರಲ್ಲಿ ಬರುವಂಥ ದಿವಾಕರ್ ಕ್ರಿಯೇಷನ್ಸ್ ಅವರ ಬ್ಯೂಟಿಫುಲ್ ಆಗಿರುವಂಥ wholesale pure silk sarees collections ನೋಡೋಣ. ಈ ವಿಡಿಯೋದಲ್ಲಿ ನೋಡುವಂಥ ಪ್ರತಿಯೊಂದು ಸ್ಯಾರಿ ಕಲೆಕ್ಷನ್ಸ್ ಎಲ್ಲ ನಿಮಗೆ ಅಪ್ಪಟ ಕೈಮಗ್ಗದ ರೇಷ್ಮೆ ಸೀರೆಗಳಾಗಿರುತ್ತೆ. ಅದು ಕೂಡ 1G 2Gಯಲ್ಲಿ ಬರುವಂಥ ಸ್ಯಾರೀಸ್ ಕಲೆಕ್ಷನ್ಸ್ನ ವಿಡಿಯೋದಲ್ಲಿ ಮೋಸ್ಟ್ ಆಫ್ the collections ನೀವು ನೋಡ್ತೀರಾ. ಸೊ ಎನಿವೇ, ಮೋರ್ ಇನ್ಫಾರ್ಮೇಷನ್ಗೆ ಸ್ಕ್ರೀನಲ್ಲಿ ನಂಬರ್ ಕೊಟ್ಟಿರ್ತೀನಿ, ಆ ನಂಬರ್ಗೂ ಕೂಡ ಕಾಂಟ್ಯಾಕ್ಟ್ ಮಾಡಿ. 1929ರಿಂದ ಕೂಡ ಇವರು ವಿವರ್ಸ್ ಆಗಿರ್ತಾರೆ, ಅಂದರೆ ಆನ್ಸಿಸ್ಟರಿಂದನೂ ಕೂಡ ವಿವರ್ಸ್ ಆಗಿರ್ತಾರೆ. ಸೊ ಡೇ ಬೈ ಡೇ ಹೇಗೆ ಟೆಕ್ನಾಲಜಿ ಚೇಂಜ್ ಆಗುತ್ತೆ ಅದೇ ರೀತಿ ಟೆಕ್ನಾಲಜಿ ಕೂಡ ಯೂಸ್ ಮಾಡಿಬಿಟ್ಟು ಕೈಮಗ್ಗದ ರೇಷ್ಮೆ ಸೀರೆನ ಇಂಪ್ರೂವ್ ಮಾಡ್ಕೊಂಡು ಬಂದಿದ್ದಾರೆ. ಹೊಸ ಹೊಸ ಟೆಕ್ನಾಲಜಿಲಿ ಹೊಸ ಹೊಸ ಕಲೆಕ್ಷನ್ಸು ನೀವು ನೋಡ್ಬೋದು. ಅಂದರೆ ಹೊಸ ಹೊಸ ಕಲರ್ ಕಾಂಬಿನೇಷನ್ಸ್ ಆಗಲಿ, ಡಿಸೈನ್ಸ್ ಆಗಲಿ, ಫಿನಿಶಿಂಗ್ ಕೂಡ ಅಷ್ಟೇ ತುಂಬ ನೀಟಾಗಿ ಬಂದಿರುತ್ತೆ. ಸೊ ವಿಡಿಯೋನ ಬಿಗಿನಿಂಗಿಂದ ಕೊನೆವರೆಗೂ ನೋಡೋದಕ್ಕೆ ಟ್ರೈ ಮಾಡಿ. ಆನ್ಲೈನ್ ಶಾಪಿಂಗ್ ಕೂಡ ಕೊಟ್ಟಿದ್ದಾರೆ, ವಿಡಿಯೋ ಕಾಲ್ ಫೆಸಿಲಿಟಿ ಇರುತ್ತೆ, ಸಿಂಗಲ್ ಪೀಸ್ ಕೂಡ ಕೊರಿಯರ್ ಇರ್ತಾರೆ. ಬಟ್ ನೀವು ಡೈರೆಕ್ಟ್ ಶಾಪ್ ವಿಸಿಟ್ ಮಾಡೋದನ್ನು ಪ್ರಿಫರ್ ಮಾಡ್ತಾರೆ. ಡೈರೆಕ್ಟ್ ಶಾಪ್ ವಿಸಿಟ್ ಮಾಡೋದಕ್ಕೆ ಟ್ರೈ ಮಾಡಿ. ಇವ್ರದ್ದು ಶಾಪ್ ಲೊಕೇಟ್ ಆಗಿರೋದು ಬ್ಯಾಂಗ್ಳೂರು ಯಲಹಂಕ ಅಗ್ರಹಾರ ಬಡಾವಣೆಯಲ್ಲಿ ಲೊಕೇಟ್ ಆಗಿರುತ್ತೆ. ನಿಯರ್ ಬೈ ಲ್ಯಾಂಡ್ಮಾರ್ಕ್ ಅಂತ ಹೇಳೋದಾದರೆ ಗೌರ್ಮೆಂಟ್ ಹೈಸ್ಕೂಲ್. ಮತ್ತು ಇದು ನೀವು ನೋಡ್ತಾ ಇದ್ದೀರಲ್ಲ ವಿವಿಂಗ್ ಬಂದ್ಬಿಟ್ಟು ಇವರೇ ವಿವರ್ಸ್ ಆಗಿರೋದ್ರಿಂದ ಒಂದು ಸ್ಮಾಲ್ ಕ್ಲಿಪ್ನ ನಾನು ಇಲ್ಲೇ ಆ್ಯಡ್ ಮಾಡಿದ್ದೀನಿ. ಸೊ ಅಲ್ಲೇ ಒಂದು ಶೂಟ್ ಮಾಡಿಬಿಟ್ಟು, ಮತ್ತು ಹಾಗೆ ಕಸ್ಟಮರ್ದು ಒಂದು ಜೆನ್ಯೂನ್ ರಿವ್ಯೂ ಇದೆ, ಅದು ಕೂಡ ದೊಡ್ಡಬಳ್ಳಾಪುರ ಕಡೆಯಿಂದ ಬಂದಿದ್ದಾರೆ. ನೀವು ಖಂಡಿತವಾಗ್ಲೂ ಇವ್ರದ್ದು ರಿವ್ಯೂ ನೋಡಿಕೊಂಡು ಕಲೆಕ್ಷನ್ಸ್ ನೋಡ್ಕೊಬರೋಣ. ಹಾಯ್ ಮ್ಯಾಮ್, ಹೇಗಿದ್ದೀರಾ?
ಚೆನ್ನಾಗಿದೆ, ರೆಗ್ಯುಲರ್ ಬರ್ತಾ ಇರ್ತೀರಿ.
ಓಕೆ.
ಪ್ರೈಸಲ್ಲೂ ಪರವಾಗಿಲ್ಲ, ಕ್ವಾಲಿಟಿಯಲ್ಲೂ ಬೆಸ್ಟ್ ಇರುತ್ತೆ, ಚೆನ್ನಾಗಿರುತ್ತೆ.
ಹಾಂ ಹಾಂ.
ನಾವು ಯಾವಾಗಲೂ ಬರ್ತಾ ಇರ್ತೀವಿ, ತಗೊಂಡು ಹೋಗ್ತಾ ಇರ್ತೀವಿ.
ಓಕೆ, ರೆಗ್ಯುಲರ್ ಕಸ್ಟಮರ್ ನೀವು.
ರೆಗ್ಯುಲರ್ ಆಗಿ ಬರ್ತಾ ಇರ್ತೀವಿ.
ಓಕೆ, ಕಲೆಕ್ಷನ್ಸ್ ಬಗ್ಗೆ ಏನು ಹೇಳ್ತೀರಾ?
ಕಲೆಕ್ಷನ್ಸ್ ಬಗ್ಗೆ ಚೆನ್ನಾಗಿರುತ್ತೆ, ಕಾಸ್ಟಲ್ಲೂ ಪರವಾಗಿಲ್ಲ, ಕಲೆಕ್ಷನ್ಸು ತುಂಬ ಚೆನ್ನಾಗಿರುತ್ತೆ.
ಓಕೆ. ಹ್ಞೂ.
ಕಲೆಕ್ಷನ್ಸು ರೆಗ್ಯುಲರ್ ಆಗಿ ಪ್ರೈಸಸ್ ಎಲ್ಲ ಪರವಾಗಿಲ್ಲ, ಅದಕ್ಕೆ ಬರ್ತಾ ಇರ್ತೀರಿ ಯಾವಾಗಲೂ ತಗೊಳಕ್ಕೆ.
ಪ್ರೈಸಸ್ ಎಲ್ಲ ರೀಸನಬಲ್ ಇರುತ್ತೆ. Okay okay ma'am.
Functions
Actually ಇವರು ರಾಜನಕುಂಟೆಯಿಂದ ಬಂದಿರೋದು.
ಹಾಂ,
ರಾಜನಕುಂಟೆಯಿಂದ?
ರಾಜನಕುಂಟೆ, ದೊಡ್ಡಬಳ್ಳಾಪುರದ ಹತ್ರ, ಅಲ್ಲಿಂದ ಬಂದಿರೋದು.
ರಾಜನಕುಂಟೆ, ದೊಡ್ಡಬಳ್ಳಾಪುರ ರಾಜನ ರೋಡ್ ಅಲ್ಲಿಂದ.
ಹೌದಾ ಮ್ಯಾಮ್?
ಹಾಂ,
ಸೂಪರ್ ಅಲ್ವಾ?
ಮದುವೆಗೆ ಆಲ್ರೆಡಿ ಒಂದ್ಸಲಿ ಬಂದು ತೊಗೊಂಡೋದ್ರು.
ಹ್ಞೂ,
ಇದು ಸೆಕೆಂಡ್ ಟೈಮ್
ಹಾಂ ಹಾಂ
ಈಗ
ಬಂದಿರೋದು.
ಹಾಂ ಹಾಂ
ಬಂಡೆಯವರಿದೆ ಅಂತ.
ಬಂಡೆಯವ್ರ ಜಾತ್ರೆಗೆ ಅಂತೇಳಿ ಬಂದಿದ್ದಾರೆ.
ತೊಳಗೆ ಬಂದಿರೋದಾ? Okay, yeah ma'am, then thank you. Sir ಹೇಳಿ ಸರ್, ಶಾಪ್ ನೇಮ್ ಹೇಳಿ.
ನಮಸ್ತೆ ಮೇಡಮ್. ಎಲ್ರಿಗೂ ನಮಸ್ಕಾರ.
ಹ್ಞೂ
ದಿವಾಕರ್ ಕ್ರಿಯೇಷನ್ಸ್, ರೇಷ್ಮೆ ಸೀರೆ ತಯಾರಕರು ಹಾಗೂ ಮಾರಾಟಗಾರರು.
ಹ್ಞೂ
ಕಳೆದ 1929ನೇ ಇಸ್ವಿಯಿಂದ ಸಹ ನಾವು ನೇಕಾರರಾಗಿ ಕೆಲಸವನ್ನು ಮಾಡ್ತಾ ಇದ್ದೀವಿ. ಇದು ನಾವು ಇಲ್ಲಿವರೆಗೂ ತೊಗೊಂಬಂದಿದ್ದಲ್ಲ, ನಮ್ಮ ತಂದೆ ಅವರ ತಂದೆ ಕಾಲದಿಂದ ಸಹ ಇದನ್ನು ನಾವು ಮುಂದುವರ್ಸ್ಕೊಂಡಿರ್ ಬಂದಿರತಕ್ಕಂಥ ವೃತ್ತಿಯಾಗಿದೆ. ಇದನ್ನ ಈಗ ನಾವು ಮುಂದುವರ್ಸ್ಕೊಂಡು ಹೋಗೋ ಕೆಲಸವನ್ನ ನಾವು ಮಾಡ್ತಾ ಇದ್ದೀವಿ. ಸೊ ನಮ್ಮ ನೇಕಾರನ ಕೆಲಸ ಹೆಂಗಿರುತ್ತೆ ಅಂದ್ರೆ, ಕನ್ನಡಿ ಮುಂದೆ ನಿಂತ್ಕೊಂಡ್ರೆ ನಮ್ಮ ಪ್ರತಿಬಿಂಬ ಎಷ್ಟು ನೀಟಾಗಿ ಕಾಣುತ್ತೋ, ಒಂದು ನೀರಿನ ಮುಂದೆ ನಿಂತ್ಕೊಂಡ್ರೆ ನಮ್ಮ ಮುಖ ನೀರಲ್ಲಿ ಹೇಗೆ ಕಾಣುತ್ತೋ ಅಷ್ಟೇ ನೀಟಾಗಿ ಒಬ್ಬ ನೇಕಾರ ತನ್ನ ಕೈಮಗ್ಗದಲ್ಲಿ ತನ್ನ ಸೀರೆಯನ್ನು ನೇಯ್ದಿರೋದು ಅಷ್ಟೇ ನೀಟಾಗಿರುತ್ತೆ.
ಓಕೆ. ಹ್ಞೂ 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 ಹ್ಞೂ
ಅದು ನೇಕಾರನ ಕೆಲಸ ಆಗಿರುತ್ತೆ. ಉದಾಹರಣೆಗೆ ನೋಡ್ಬೋದು, ಇದು ನೇಕಾರನ ಕೆಲಸ ಎಷ್ಟು ನೀಟಾಗಿರುತ್ತೆ ನೋಡಿ.
ಹ್ಞೂ ಹೌದು ಹೌದು, ಫಿನಿಶಿಂಗ್ ಎಲ್ಲ ತುಂಬ ನೀಟಾಗಿದೆ.
ಈ ಫಿನಿಶಿಂಗ್ಸು ನೇಕಾರನ ಹತ್ರ ಇಷ್ಟು ನೀಟಾಗಿ ಬಿಟ್ರೆ ಯಾವ ಶೋರೂಮ್ಗಳಲ್ಲೂ ಸಿಗೋದಿಲ್ಲ.
ಹ್ಞೂ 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 ಓಕೆ.
ನಾನು ಹೆಮ್ಮೆಯಿಂದ ಹೇಳ್ತೀನಿ ಇದನ್ನ. ಖಂಡಿತವಾಗ್ಲೂ ಇದನ್ನ ಹೆಮ್ಮೆಯಿಂದ ಹೇಳ್ತಕ್ಕಂಥ ವಿಷಯ. ಯಾಕಂದ್ರೆ ಒಂದು ಸರಿ ಸಹ ಓಪನ್ ಮಾಡಿರೋದಿಲ್ಲ, ಮತ್ತೆ ಯಾರ ಮೈ ಮೇಲೆ ಕೂಡ ಹಾಕಿರೋದಿಲ್ಲ ಇದನ್ನ.
ಹ್ಞೂ
ಯಾರ ಮದುವೆ ಮತ್ತೆ ಶುಭ ಸಮಾರಂಭಗಳಿಗೆ ಬರ್ತಾರೆ ಈ ಅಂಗಡಿಗೆ, ಸೊ ಮೊದಲು ಅವರೇ ಆಗ್ತಕ್ಕ ದಿವಾಕರ್ ಕ್ರಿಯೇಷನ್ ಅಲ್ಲೇ ಸಿಗುತ್ತೆ ಇದನ್ನ, ಈ ಕೆಲಸ ಮಾಡೋದು.
ಹ್ಞೂ ಮಾತ್ರ. ಹ್ಞೂ ಹ್ಞೂ
ಸೊ ಇವತ್ತು ಸ್ಪೆಷಲ್ ಆಗಿ ಎಲ್ಲ 1 ಗ್ರಾಮ್ ಗೋಲ್ಡ್ ಜರಿಯನ್ನು ಉಪಯೋಗಿಸಿ ಮಾಡಿರ್ತಕ್ಕಂಥ ಸೀರೆ ಆಗಿರುತ್ತೆ.
ಹ್ಞೂ
ಇದೆಲ್ಲ ಕೈಮಗ್ಗದಲ್ಲಿ ಬಳಕೆ ಮಾಡಿರೋಂಥ ಸೀರೆ ಆಗಿರುತ್ತೆ.
ಹ್ಞೂ
ಮತ್ತೆ ಇದು ಇವತ್ತಿನ ಸ್ಪೆಷಲ್ ಎಲ್ಲ ಆದಷ್ಟು ಸ್ವಲ್ಪ ಯೂನಿಕ್ ಬಾರ್ಡರ್ಗಳನ್ನ ತೋರಿಸ್ತೀನಿ.
ಹ್ಞೂ ಹ್ಞೂ
ಯಾಕಂದ್ರೆ ಮದುವೆಗೆ ಅಂತ ಬಂದಾಗ ಸ್ವಲ್ಪ ಲಾಂಗ್ ಬಾರ್ಡರ್ ಕೇಳ್ತಾರೆ.
ಹ್ಞೂ ಹ್ಞೂ
ಸೊ ಅದರಲ್ಲಿ ಸ್ಪೆಷಲ್ ಆಗಿ ಮಾಡಿದ್ದೀನಿ.
ಹ್ಞೂ
ಸೊ ಅದನ್ನ ಒಂದೊಂದೇ ತೋರಿಸುವಂತ ಕೆಲಸವನ್ನ ನಾನು ಮಾಡ್ತೀನಿ ಈಗ.
ಹ್ಞೂ ಓಕೆ, ನೋಡೋಣ ಸರ್.
ನೋಡೋಣ.
ಹಾಗಾದ್ರೆ ಕಲೆಕ್ಷನ್ ನೋಡೋಣ.
ಓಕೆ ಹಾಂ ಮೇಡಮ್, ಕಲೆಕ್ಷನ್ ನೋಡೋಣ.
ಹ್ಞೂ ಹ್ಞೂ
ಇದೆಲ್ಲ ನೋಡಿ, ಬಾರ್ಡರ್ ಎಲ್ಲ ಈಗ ತುಂಬ ಅಪ್ಡೇಟ್, ತುಂಬ ಯೂನಿಕ್ ಆಗಿರುತ್ತೆ ಈ ಥರ ಬಾರ್ಡರ್ ಎಲ್ಲ.
ಹ್ಞೂ ಹ್ಞೂ ಹ್ಞೂ
ಸೊ ಲಾಸ್ಟ್ ಟೈಮೇ 2 ಸೀರೆ ತೋರಿಸಿದ್ದೆ,
ಹ್ಞೂ
ತುಂಬಾ ರೆಸ್ಪಾನ್ಸ್ ಬಂತು. ಬಟ್ ಏನಂದ್ರೆ ಹಾಕಿದ ತಕ್ಷಣ ಬೇಗ ಖಾಲಿ ಆಯಿತು, ಜನಗಳಿಗೆ ತುಂಬ ನಿರಾಸೆ ಆಯಿತು.
ಹ್ಞೂ ಹ್ಞೂ
ಸೊ ಹಂಗಾಗಿ ಈ ವಿಡಿಯೋನ ನೋಡ್ತಕ್ಕಂಥವ್ರು ನೋಡ್ಬೋದು.
ಹ್ಞೂ ಹ್ಞೂ ಹ್ಞೂ
ಇಲ್ಲಿ ಗಂಡ ಬೇರುಂಡ, ಈ ಬಾರ್ಡ್ರಲ್ಲಿ ಗಂಡ ಬೇರುಂಡ ಇದೆ. ಇದೆಲ್ಲ ಪ್ಯೂರ್ ಕೈ ಮಗ್ಗದ ಸೀರೆಗಳಾಗಿರುತ್ತೆ. 1 ಗ್ರಾಮ್ ಗೋಲ್ಡ್ ಜರಿನ ಉಪಯೋಗಿಸಿರುವಂಥದ್ದು.
ಹ್ಞೂ ಹ್ಞೂ ಹ್ಞೂ
ಸೊ ದೊಡ್ಡ ಬಾರ್ಡ್ರಲ್ಲಿ ಕಲರ್ಸ್ ಕೊಡ್ತಾ ಇದೀನಿ ಈಗ.
ಹ್ಞೂ
ಯಾರ ಮನೆಯಲ್ಲಿ ಮದುವೆ, ಗೃಹ ಪ್ರವೇಶ, ಶ್ರೀಮಂತ ಇಂಥ ಶುಭ ಕಾರ್ಯಗಳಿರುತ್ತೆ, ಸೊ ಅವರು 10 ಅಂಗಡಿ ತಿರುಗೋ ಬದಲು, ಇಲ್ಲ ದೂರಕ್ಕೇನ ಹೋಗಿ ಕಂಚಿ ಗಿಂಚಿಗೆಲ್ಲ ಹೋಗೋ ಬದಲು ನೇರವಾಗಿ ಯಲಹಂಕ ಅಗ್ರಹಾರ ಬಡಾವಣೆಯಲ್ಲಿರ್ತಕ್ಕಂಥ ದಿವಾಕರ್ ಕ್ರಿಯೇಷನ್ಸ್ಗೆ ಭೇಟಿ ಕೊಟ್ಟರೆ ನಿಮಗೆ ಸಾಕಷ್ಟು ಕಲೆಕ್ಷನ್ಸ್ ಒಂದೇ ಕಡೆ ಸಿಕ್ಕತ್ತೆ.
ಹ್ಞೂ ಹ್ಞೂ ಹ್ಞೂ
ಎಲ್ಲ ಯೂನಿಕ್, ತುಂಬ ಅಪ್ಡೇಟ್ ಆಗಿರ್ತಕ್ಕಂಥ ಕಲೆಕ್ಷನ್ಸ್ಗಳಿರುತ್ತೆ.
ಹ್ಞೂ
ನನ್ನ ವಿಡಿಯೋ ಸಾಕಷ್ಟು ಯೂಟ್ಯೂಬಲ್ಲಿದೆ, ಯೂಟ್ಯೂಬಲ್ಲಿ ದಿವಾಕರ್ ಕ್ರಿಯೇಷನ್ಸ್ ಅಂತ ಸಿಗುತ್ತೆ.
ಹ್ಞೂ
ಮತ್ತು ಇನ್ಸ್ಟಾಗ್ರಾಮಲ್ಲೂ ಕೂಡ ತುಂಬಾ ಅಪ್ಡೇಟ್ಸ್ ಇರುತ್ತೆ.
ಹ್ಞೂ
ಇನ್ಸ್ಟಾಗ್ರಾಮಲ್ಲೂ ಒಂದು 2-3 ಸೀರೆಗಳನ್ನ ತೋರಿಸ್ತಾ ಇರ್ತೀನಿ.
ಹ್ಞೂ
ಸೊ ಫುಲ್ಲು ನೀವು ಕಲೆಕ್ಷನ್ಸ್ನ ಫುಲ್ ನೋಡಬೇಕಂದ್ರೆ ನೀವು ಅದೇ ವಿಡಿಯೋನ ಯೂಟ್ಯೂಬಲ್ಲಿ ನೋಡಿದ್ರೆ ಸಾಕಷ್ಟು ಕಲೆಕ್ಷನ್ಗಳು ನಿಮ್ಗೆ ಅಲ್ಲಿ ಸಿಗಾಕೊಳ್ಳುತ್ತೆ.
ಹ್ಞೂ ಹ್ಞೂ ಇದು ಎಲಿಫೆಂಟು.
ಹೌದು,
ಅಬ್ಬಾ, ಎಲಿಫೆಂಟ್ ಒಂದು ತುಂಬ ಮೂವಿಂಗು, ತುಂಬ ಡಿಮ್ಯಾಂಡಿಂಗ್ಸು, ತುಂಬ ಜನ ಕೇಳ್ತಾರೆ ಕೂಡ.
ತುಂಬ ಡಿಮ್ಯಾಂಡ್
ಎಲ್ಲ ಕಲೆಕ್ಷನಲ್ಲೂ ಟೋಟಲ್ ಆಗಿ.
ನಮ್ಮ ಟ್ರೆಡಿಷ್ನಲ್.
ಹ್ಞೂ ಇದು ಹ್ಞೂ
ಸೊ ಈಗೇನಾಗಿದೆ, ಎಲ್ಲ ಬನಾರಸಿ ಡಿಸೈನ್ ಬನಾರಸಿ ಡಿಸೈನ್ ಅಂತ ಹಿಂದೆ ಬೀಳ್ತಿದ್ದಾರೆ.
ಹ್ಞೂ ಹ್ಞೂ
ಆ್ಯಕ್ಚುಲಿ ನಾವು ಬನಾರಸಿ ಡಿಸೈನ್ನ ಬಿಟ್ಟು ನಮ್ಮ ಕಲ್ಚರ್, ನಮ್ಮ ಟ್ರೆಡಿಷ್ನಲ್ ನಾವು ಸೀರೆಗಳನ್ನ ಬಳಕೆನೆ ಮಾಡೋದು ನಮ್ಮ ಉದ್ದೇಶ.
ಹ್ಞೂ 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 ಇದು ಕೂಡ ಗಂಡ ಬೇರೆ ಈ ಕಲರ್ ಕನಕಾಂಬರ ಕಲರ್ ಬರುತ್ತೆ, ಹೊಸ ಕಲರ್, ಹೊಸದಲ್ಲ ಕಲರ್, ಡ್ಯೂಯಲ್ ಕಲರ್ ಒಂಥರ ಚೆನ್ನಾಗಿದೆ.
ಇದೆಲ್ಲ ನಿಮಗೆ ಆರೆಂಜ್ ಶೇಡ್ ಬರುತ್ತೆ, ಆರೆಂಜಲ್ಲಿ ನೋಡಿ ಇದರಲ್ಲಿ ಎಲಿಫೆಂಟಲ್ಲಿ ಇನ್ನೊಂದು ಕಲರ್ ಕೊಟ್ಟಿದ್ದೀನಿ,
ಹ್ಞೂ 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 ಬ್ಯೂಟಿಫುಲ್ ವೈನ್ ಕಲರು.
ತುಂಬ ಚೆನ್ನಾಗಿದೆ ಕಾಂಬಿನೇಷನ್.
ಹ್ಞೂ
ಸೊ ನೀವು ಬಾರ್ಡರ್ ಗ್ಲೇಸ್ನ ನೋಡ್ಬೋದು ಹೆಂಗೆ ಕಾಣುತ್ತೆ, ಅಲ್ಲಿ ಜರಿ ನಾನು ಏನು ಉಪಯೋಗಿಸಿದ್ದೀನಿ ಅಂತ ನಿಮಗೆ ಅರ್ಥ ಆಗ್ಬಿಡುತ್ತೆ.
ಹ್ಞೂ ಹ್ಞೂ
ಸೊ ಇನ್ನೂ ಕ್ಲಾರಿಫೈ ಬೇಕಾದರೆ ನೀವು ಶಾಪ್ಗೆ ಒಂದ್ಸರಿ ವಿಸಿಟ್ ಮಾಡಿ, ನಿಮಗೆ ಏನು ಅರ್ಥ ಆಗೋದಿಲ್ಲ ಅದನ್ನು ನೇರವಾಗಿ ನನ್ನ ಹತ್ರ ಮಾತಾಡ್ಬೋದು. ನಾನು ಮಗ್ಗದಲ್ಲಿ ಜರಿ ಏನು ಹಾಕಿರ್ತೀನಿ, ರೇಷ್ಮೆ ಎಷ್ಟು ಇರುವಂಥದ್ದು ಹಾಕಿರ್ತೀನಿ, ಎಲ್ಲ ನಿಮಗೆ ಬೇಕಾದ್ರೆ ಎಕ್ಸ್ಪ್ಲೇನ್ ಮಾಡ್ತೀನಿ ಇಲ್ಲಿಗೆ ಬಂದರೆ.
ಹ್ಞೂ
ತುಂಬ ಚೆನ್ನಾಗಿದೆ ಕಲರ್ಸ್ ಇದು,
ಹ್ಞೂ ಅಲ್ವಾ, ಒಂಥರ ಪಿಂಕು
ತುಂಬ.
ಲೈಟ್ ಶೇಡು ಎಲ್ಲ ಸೆಲ್ಫಲ್ಲಿದೆ ಸರ್ ಇದು.
ಹೌದು, ನಿಮಗೆ ಕೆಲವೆಲ್ಲ ಬ್ಲೌಸ್ ಕಾಂಟ್ರಾಸ್ಟ್ ಕೊಟ್ಟಿದ್ದೀನಿ, ತುಂಬ ಟ್ರೆಡಿಷ್ನಲ್ ಆಗಿರುತ್ತೆ, ಟ್ರೆಡಿಷ್ನಲ್ ಕಮ್ ತುಂಬ ಹೈ ಫ್ಯಾನ್ಸಿ ನೋಡ್ಬೋದು.
ಹ್ಞೂ ಹ್ಞೂ
ಎಲ್ಲ ಗಟ್ಟಿ ಪಲ್ಲು ಕೊಟ್ಟಿದ್ದೀನಿ, ಗಟ್ಟಿ ಬಾರ್ಡರ್ ಇದೆ. ಇದೆಲ್ಲ ತಿರುವಿರೋ ಅಂತಕ್ಕಂಥ ಬುಟ್ಟ, ಅಂದರೆ ಬಟ್ಟೆನ ತಿರುವಿರೋ ಅಂಥದ್ದು ಬುಟ್ಟ ಎಲ್ಲ.
ಹ್ಞೂ ಹ್ಞೂ
ಸೊ ಇದೆಲ್ಲ ನಿಮಗೆ ಕಡಿಮೆ ಅಂದ್ರೆ 15 ದಿನ ಬೇಕಾಗುತ್ತೆ ಒಂದು ಸೀರೆ ರೆಡಿ ಆಗೋದಕ್ಕೆ.
ಹ್ಞೂ ಹ್ಞೂ
ಸೊ ಅಂಥ ಸೀರೆಗಳಿದೆಲ್ಲ ಸುಮಾರು ಜನ ರೆಡ್ ಕೇಳ್ತಾರೆ, ನೋಡ್ಬೋದು. ವಿಡಿಯೋನ ಕೊನೆವರೆಗೂ ನೋಡಿ, ಮಧ್ಯದಲ್ಲಿ ಯಾರು ಸ್ಕಿಪ್ ಮಾಡಬೇಡಿ.
ಹ್ಞೂ ಇದು ಕೂಡ ಎಲಿಫೆಂಟ್ ಅಲ್ವಾ, ಎಲಿಫೆಂಟ್ ವಿತ್ ಪಿಕಾಕ್ ಇರುತ್ತೆ.
ಹೌದು, ಬಾರ್ಡ್ರಲ್ಲಿ
ಬುಟ್ಟ ಕಾನ್ಸೆಪ್ಟ್ ನೋಡ್ಬೋದು, ಎಲ್ಲ ಹೊಸ ಥರ ಕಾನ್ಸೆಪ್ಟು. ಯಾವ ಸ್ಯಾರಿ ತೊಗೊಂಡ್ರು ಎಲ್ಲ ಹೊಸ ಕಾನ್ಸೆಪ್ಟೇ ನಿಮ್ಗೆ ಸಿಗುತ್ತೆ. ಹ್ಞೂ
lavender with orange, lavender with orange ಇದೆ. ಸೊ ಕಾಂಬಿನೇಷನ್ ನೋಡಿ ತುಂಬ ಬ್ಯೂಟಿಫುಲ್ ಇದೆ.
ಹ್ಞೂ ಕಾಂಟ್ರಾಸ್ಟ್ ಅಲ್ಲ ಸರ್.
ಸೊ ಸೀರೆನೂ ಆರೆಂಜ್ ಕೇಳ್ತಾರೆ, ಸೀರೆನೂ ಲ್ಯಾವೆಂಡರ್ ಕೇಳ್ತಾರೆ.
ಹ್ಞೂ
ಸೊ ಎರಡನ್ನ ಮಿಕ್ಸ್ ಮಾಡಿ ಒಂದು ಸೀರೆ ಮಾಡಿರುವಂಥದ್ದು.
ಹ್ಞೂ ಈ ಕಾಂಟ್ರಾಸ್ಟ್ ವೇರ್ ಮಾಡಿದ್ರೆ ಬ್ಯೂಟಿಫುಲ್ ಆಗಿ ಕಾಣುತ್ತೆ. ಲ್ಯಾವೆಂಡರ್ ವಿತ್ ಆರೆಂಜ್ ಕಾನ್ಸೆಪ್ಟು ತುಂಬ ಚೆನ್ನಾಗಿದೆ.
ಸೊ ಇನ್ನೊಂದು ರೆಡ್ಡಲ್ಲಿ ಮಾಡಿದ್ದೀನಿ, ಆಗಲೇ ಮರೂನಲ್ಲಿ ತೋರಿಸಿದೆ ಎಲಿಫೆಂಟ್.
ಹ್ಞೂ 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 ಹ್ಞೂ
ಸೊ ಇದು ನಿಮ್ಗೆ ತೋರಿಸ್ತೀನಿ, ಇದು ಕಂಚಿ ಮರೂನಲ್ಲಿದೆ.
ಹ್ಞೂ
ಸೊ ಪ್ರತಿಯೊಂದು ವಿಡಿಯೋಲ್ಲೂ ನಮ್ಮ ಉದ್ದೇಶ ಏನಂದ್ರೆ ಪ್ರತಿಯೊಂದು ವಿಡಿಯೋನು ಜನಗಳಿಗೆ ಏನಾದರೂ ಹೊಸದನ್ನ ಕೊಡಬೇಕು. ಯಾಕೆಂದ್ರೆ ಎಲ್ಲರೂ ಎಲ್ಲಾ ಶೋರೂಮ್ಗಳಿಗೂ ಹೋಗಿರ್ತಾರೆ, ಎಲ್ಲಿ ನೋಡಿದ್ರು ಅದೇ ಸೀರೆ, ಅದೇ ಡಿಸೈನ್ಸ್, ಅದೇ ಕಲರ್ಸ್ಗಳು, ಎಲ್ರಿಗೂ ಬೋರ್ ಅನ್ಸಿರುತ್ತೆ. ಸೊ ಏನಾದರೂ ಹೊಸದ್ ಬೇಕಂದ್ರೆ ದಿವಾಕರ್ ಕ್ರಿಯೇಷನ್ಸ್ಗೆ ಭೇಟಿ ಕೊಡಿ. ತುಂಬಾ ಯೂನಿಕ್ ಆಗಿರ್ತಕ್ಕಂಥ ಡಿಸೈನ್ಸ್ಗಳನ್ನ ಕೊಡ್ತೀನಿ.
ಓಕೆ, ಎಲಿಫೆಂಟ್ ಮರೂನ್ ಒಂಥರ ಮರೂನ್ ಇದು.
ಸೊ ಇದು ನೋಡ್ಬೋದು, ಎಷ್ಟು ಚೆನ್ನಾಗಿದೆ ಸೀರೆ,
Yellow with purple wine, checks pattern, checks pattern ಇದೆಲ್ಲ.
ಎಷ್ಟು ಚೆನ್ನಾಗಿದೆ ನೋಡಿ. ಬ್ಲೌಸ್ ನೋಡ್ಬೋದು.
Silver zari weaving with golden zari weaving ಬಾರ್ಡ್ರಲ್ಲಿ. So border concept ಕೂಡ ನೋಡ್ಬೋದು. ಇದೆಲ್ಲ ಪಲ್ಲು.
ಸೊ ಇದು ನೋಡಿ ಬಾರ್ಡರ್ ಎಷ್ಟು ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ.
ಹ್ಞೂ
ಸೊ ಇದು ಒಂದು ಸ್ಪೆಷಲ್ ಸೀರೆನೇ ಇದು.
ಹ್ಞೂ
ಸೊ ಇವ್ರ ಸ್ಪೆಷಲ್ ಏನಂದ್ರೆ ಇದಕ್ಕೆ ಬ್ಲೌಸ್ ಬಂದ್ಬಿಟ್ಟು ಬ್ರೊಕೆಟ್ ಕೊಟ್ಟಿದ್ದೀನಿ, ನೋಡ್ಬೋದು ನೀವು.
ಹ್ಞೂ ಹ್ಞೂ
ಸೊ 1 ಮೀಟರ್ ಕಂಚಿ ಪಲ್ಲು.
ಹ್ಞೂ
ಸೊ ಬ್ಲೌಸ್ ನೋಡಿ ತುಂಬಾ ಯೂನಿಕ್ ಇದೆ.
ಹ್ಞೂ
ಎಲ್ಲ ಬ್ರೊಕೆಟ್ ಕೊಟ್ಟಿದ್ದೀನಿ, ಮತ್ತೆಲ್ಲ ಇಂಟರ್ ಲಾಕಿಂಗ್ ಸಿಸ್ಟಮ್ ಇರುತ್ತೆ ಇದೆಲ್ಲ.
ಹ್ಞೂ
ಮತ್ತೆ ಅಪ್ಪಟ ಕೈ ಮಗ್ಗದ ಸೀರೆ ಆಗಿರುತ್ತೆ. ಸೊ ಈ ಕಲರ್ ನೋಡಿ ಎಷ್ಟು ಚೆನ್ನಾಗಿದೆ ಕಲರ್ಸ್.
ಹ್ಞೂ ಬ್ಲೂ, ನೇವಿ ಬ್ಲೂ ಕಲರ್ ಚೆನ್ನಾಗಿದೆ ಸೆಲ್ಫಲ್ಲಿ.
ಸೊ ಇಂಥ ಸೀರೆಗಳು ದಿವಾಕರ್ ಕ್ರಿಯೇಷನ್ಸ್ ಅಲ್ಲಿ ಮಾತ್ರ ಸಿಗುತ್ತೆ.
ಹ್ಞೂ
ಸೊ ಲ್ಯಾವೆಂಡರ್ ನೋಡಿ ಎಷ್ಟು ಚೆನ್ನಾಗಿದೆ.
ಓ, ಇದಕ್ಕೊಂದು ಕಾಂಟ್ರಾಸ್ಟ್ ಸಖತ್ ಬ್ಯೂಟಿಫುಲ್ ಆಗಿರುವಂಥ ಕಾಂಟ್ರಾಸ್ಟ್ ಇರುತ್ತಾ?
ಸೊ ಲೇಟೆಸ್ಟ್ ಕಾಂಬಿನೇಷನ್ ತುಂಬ ಚೆನ್ನಾಗಿದೆ.
ಹ್ಞೂ
ಸೊ ಕಾಂಬಿನೇಷನ್ ನೋಡಿ, ಬ್ಲೌಸ್ಗೆ ಬ್ರೊಕೆಟ್ ಕೊಟ್ಟಿದ್ದೀನಿ, ತುಂಬ ಯೂನಿಕ್ ಆಗಿರುತ್ತೆ.
ಓಕೆ. ಹಾಂ, ಬ್ಲೌಸ್ಗೆ ಬ್ರೊಕೆಟ್ ಕೊಟ್ಟಿದೆ ಇನ್ನೊಂದ್ಸರಿ ತೋರಿಸಿ ಸರ್.
ಹೌದು ಮೇಡಮ್, ಬ್ಲೌಸ್ ಬ್ರೊಕೆಡು.
ಓಕೆ, ಹೌದಲ್ವಾ?
ಇದಕ್ಕೆ ಮುಂದೆ ಒಂದು ಸೀರೆ ತೋರಿಸಿದೆ ನಿಮಗೆ.
Super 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 super. ಬುಟ್ಟ ಕಾನ್ಸೆಪ್ಟ್ ಅಷ್ಟೇ, ಪಕ್ಕಾ traditional colour and border designs also and ಬುಟ್ಟ ಆಲ್ಸೋ.
ಹೌದು,
ತುಂಬ ಅಂದರೆ ತುಂಬ ಚೆನ್ನಾಗಿದೆ ಸ್ಯಾರಿ ಮಾತ್ರ, ಸೂಪರ್. ಇದೆಲ್ಲ 1 gram
1 gram gold, pure 1 gram ಗೋಲ್ಡ್ನ ಉಪಯೋಗಿಸಿ ಮಾಡಿರ್ತಕ್ಕಂಥದ್ದು ಎಲ್ಲ.
okay. ಹ್ಞೂ ಹ್ಞೂ ಓಕೆ.
ನೋಡಿ ಎಷ್ಟು ಕ್ಲಿಯಾರಿಟಿ ಇದೆ.
ಹ್ಞೂ ಅಲ್ವಾ ಸರ್? <laughs>
ಸೊ ಇದು ಅಷ್ಟೇ ಬ್ಲೌಸ್ ಬ್ರೊಕೇಡ್
ಹ್ಞೂ ಹೌದಾ?
ಎಷ್ಟು ಚೆನ್ನಾಗಿದೆ ನೋಡಿ ಇದೆಲ್ಲ, ತುಂಬ ಯೂನಿಕ್ ಇದೆ.
ಹ್ಞೂ
ಸೊ ಕಾಂಬಿನೇಷನ್ನೇ class, very class combination ಇದೆ.
brocade blouse. okay. ಹ್ಞೂ ಹ್ಞೂ Rose pink.
ಸೊ ಇದೆಲ್ಲ ನೋಡ್ಬೋದು ನೀವು.
ಹ್ಞೂ, ಟ್ರೆಡಿಷನಲ್.
ಹೌದು.
ಇದೆಲ್ಲ ಏನು ಮೊದಲು ಏನು ನೋಡ್ತಾ ಇದ್ವಿ ಅದನ್ನೇ ಇವಾಗ ಕಂಪ್ಲೀಟ್ ಆಗಿ ಹೊಸ ಏನು ಟೆಕ್ನಾಲಜಿ ಉಪಯೋಗಿಸಿ ಹೊಸ ಥರ ಕೊಟ್ಟಿದ್ದೀರಾ.
ಹೌದು, ಆಧುನಿಕ ತಂತ್ರಜ್ಞಾನ ಉಪಯೋಗಿಸಿ ನಾವು ಎಲ್ಲ ಕೈಮಗ್ಗದ್ದೇ ಆಗಿರುತ್ತೆ.
ಓಕೆ, ಎಲ್ಲ ಕೈ ಮಗ್ಗದ್ದೇ ಆಗಿರುತ್ತೆ. ಹ್ಞೂ, ಬಟ್ ಡಿಸೈನ್
ಸೊ ಈ ವೀಕ್ ಎರಡು ಸೀರೆ ಬಂದಿದೆ ಇದರಲ್ಲಿ, ನೋಡ್ಬೋದು ಎಷ್ಟು ಚೆನ್ನಾಗಿದೆ ನೋಡಿ.
ಕಲರ್ ಏನು ಬ್ಯೂಟಿಫುಲ್ ಇದೆಲ್ಲ ಸರ್.
ಇದು ಬ್ಲೌಸ್ ಇದು.
ಹ್ಞೂ
ಇದೆಲ್ಲ ನಿಮಗೆ ಹೇಳಿದ್ನಲ್ಲ, ತುಂಬ ಡಿಫ್ರೆಂಟ್ ಆಗಿರುತ್ತೆ. ಸೊ ಇದು ನೋಡಿ ಎಷ್ಟು ಚೆನ್ನಾಗಿದೆ.
ಹ್ಞೂ, ಬ್ಯೂಟಿಫುಲ್ ಪಿಸ್ತಾ ಗ್ರೀನ್ ಆ್ಯಂಡ್ ಪರ್ಪಲ್, ಪರ್ಪಲ್ ವೈನ್ ಅಲ್ವಾ ಸರ್ ಇದು?
ಹೌದು ಹೌದು ಮೇಡಮ್.
ಹ್ಞೂ, ಇದು ಪಿಂಕ್, ಸಾರಿ ಪಿಕಾಕ್ ಬಾರ್ಡರ್.
ಇದು ನೋಡಿ ಎಷ್ಟು ಚೆನ್ನಾಗಿದೆ,
ಹಾಂ,
ಎಷ್ಟು ಚೆನ್ನಾಗಿದೆ ನೋಡಿ.
ಸೆಲ್ಫ್
ಕಾಂಬಿನೇಷನ್ ಅಂತೂ ತುಂಬ ಚೆನ್ನಾಗಿದೆ ನೋಡಿ, ಎಷ್ಟು ಚೆನ್ನಾಗಿದೆ
ಕಾಂಟ್ರಾಸ್ಟ್ ಕೊಟ್ಟಿದ್ದಾರಾ?
ಕಾಂಟ್ರಾಸ್ಟ್.
ಓಕೆ.
ಬ್ಲೌಸ್ ಮಾತ್ರ ಕಾಂಟ್ರಾಸ್ಟ್ ಆಗಿರುತ್ತೆ.
ಹ್ಞೂ, ಬ್ಯೂಟಿಫುಲ್ ಕಲರ್ ಇದು, ವಾಟರ್ ಬ್ಲೂ ಅಲ್ವಾ?
ಹಾಂ ಮೇಡಮ್,
ಬೇರಾದ್ರೆ ಮಾತ್ರ ಸಖತ್ತಾಗಿ ಕಾಣೋದ. ಹ್ಞೂ, ರೆಗ್ಯುಲರ್ ಕಲರ್ ಉಟ್ಟಿ ಉಟ್ಟಿ ಬೇಜಾರಾಗಿದ್ರೆ ಹೊಸ ಕಲರ್ಸ್ ಬೇಕು ಅಂದರೆ ದಿವಾಕರ್ ಕ್ರಿಯೇಷನ್ಸ್ಗೆ ಒಂದ್ಸಲ ವಿಸಿಟ್ ಮಾಡಿ.
ಎಲ್ಲ
ಎಲ್ಲ ಹೊಸ ಹೊಸ ಕಲರ್ಸಲ್ಲಿರುತ್ತೆ. ಆ್ಯಕ್ಚುಲಿ ಏನು ಗೊತ್ತಾ ಸರ್, ರೇಷ್ಮೆ ಸೀರೆ ತಗೊಳಕ್ ಬಂದಾಗ ಈ ಕಲರ್ ನನ್ನ ಹತ್ರ ಇದೆ, ಈ ಕಲರ್ ನನ್ನ ಹತ್ರ ಇದೆ ಅಂತ ಹೇಳ್ತಾರೆ.
ಹೌದು ಹೌದು
ಬಟ್ ಇಲ್ಲಿ ನೀವು ನೋಡ್ಬೋದು ಎಲ್ಲ ಹೊಸ ಹೊಸ ಕಲರ್ಸ್ ಮತ್ತು ಕಲರ್ ಕಾಂಬಿನೇಷನ್ಸ್ ಅಲ್ಲಿ ನೋಡ್ಬೋದು.
ಹೌದು,
ಇವಾಗ ಕಲರ್ ನೇಮ್ ಹೇಳ್ಬೋದು, ಬಟ್ ಆ ಕಲರ್ ಶೇಡು ಕಂಪ್ಲೀಟ್ಲಿ ಡಿಫ್ರೆಂಟ್ ಆಗಿರುತ್ತೆ. ಒಂದ್ಸಲ ವಿಸಿಟ್ ಮಾಡಿ.
ನೋಡ್ಬೋದು ಎಷ್ಟು ಡಿಫ್ರೆಂಟ್ ಆಗಿದೆ ಕಲರ್ಸ್ ಕಾಂಬಿನೇಷನ್ ಎಲ್ಲ.
ಹ್ಞೂ ಹ್ಞೂ, ಸಿಲ್ವರ್ ಜರಿ ವಿತ್ ಪರ್ಪಲ್, ಪರ್ಪಲ್ ಅನ್ಸುತ್ತೆ, ಬ್ಲೂಯಿಶ್.
ಸಿಲ್ವರ್ ಜರಿ ಇದೆ. ಹೌದು,
ಓಕೆ.
ಡಬಲ್ ಶೇಡ್ ಅದು.
ಹ್ಞೂ
ಸೊ ಇದು ಪರ್ಪಲ್ ಬರುತ್ತೆ, ಅದು ಬ್ಲೂ ಶೇಡಲ್ಲಿ ಬರುತ್ತೆ.
ಹ್ಞೂ,
ಇದು ನೋಡಿ
ವಾವ್.
ತುಂಬ ಯೂನಿಕ್ ಕೊಡ್ತೀನಿ.
ಹ್ಞೂ, ಗಟ್ಟಿ ಬಾರ್ಡರು ವಿತ್ ಚೆಕ್ಸ್ ಪ್ಯಾಟ್ರನು.
ಮತ್ತು ಸುಮಾರು ಜನಕ್ಕೆ ಡೌಟು ಏನಂದರೆ ಲೆಂತ್ ಎಷ್ಟಿರುತ್ತೆ ಅಂತ ಕೇಳ್ತಾರೆ.
ಹ್ಞೂ. ಹೌದಾ? ಓಕೆ.
ಓಕೆ, ಅದಕ್ಕೆ ಅವ್ರಿಗೊಂದು ಸೀರೆಯನ್ನು ತೋರಿಸ್ಬಿಡೋಣ. ನಾನು ಮರ್ತಿದ್ದೆ ಸ್ಟಾರ್ಟಿಂಗಲ್ಲೇ ತೋರಿಸ್ಬೇಕಿತ್ತು. ಒಂದು ಲೆಂತ್ ತೋರಿಸ್ಬಿಡೋಣ ನೋಡಿ, ಇದರ ಲೆಂತ್ ಎಷ್ಟು ಬರುತ್ತೆ ಅಂತ ನೋಡಿ.
ಹ್ಞೂ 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 ಹ್ಞೂ. ಓ ಮೈ ಗಾಡ್, ನಿಮ್ಮಷ್ಟು ಉದ್ದನೇ ಇದೆಯಲ್ಲ ಸರ್?
ನನ್ನ ಶೋಲ್ಡ್ರ್ ಟಚ್ ಆಗುತ್ತೆ.
ಹೌದು.
ಸೊ ಇಷ್ಟು ಹೈಟ್ ಬಂದರೆ ಆ್ಯಕ್ಚುಲಿ ಒರಿಜಿನಲ್ ಸೀರೆ, ಬಟ್ ಕೈ ಮಗ್ಗದಲ್ಲಿ ತಯಾರಿಸಿರೋ ಸೀರೆ ಆಗಿರುತ್ತೆ.
ಓಕೆ. ಹಾಂ
ಇದೆಲ್ಲ ಟರ್ನಿಂಗ್ ಬಾರ್ಡ್ರು, ಟರ್ನಿಂಗ್ ಬುಟ್ಟ ಇರುತ್ತೆ.
ಹಾಂ.
ಒಂದು ಸೀರೆ ತಯಾರಿಸಲಿಕ್ಕೆ ಕಡಿಮೆ ಅಂದರೆ 10ರಿಂದ 12 ದಿನ ಆಗುತ್ತೆ.
ಹ್ಞೂ
ಇದು ಯಾವುದೇ ಕಾರಣಕ್ಕೂ ಸಿಂಕ್ ಆಗೋದು, ಬಣ್ಣ ಹೋಗೋದು ಯಾವುದೇ ಕಾರಣಕ್ಕೂ ಇದೆಲ್ಲ ಆಗೋದಿಲ್ಲ. ಆ ಕನ್ಫ್ಯೂಸು ದಿವಾಕರ್ ಕ್ರಿಯೇಷನಲ್ಲಿ ಯಾವಾಗಲೂ ಬಿಟ್ಬಿಡಿ. ನೋಡಿ ಎಷ್ಟು ಹೈಟ್ ಇರುತ್ತೆ.
ಹ್ಞೂ
ಕೆಲವ್ರಿಗೆ ಇಷ್ಟು ಹೈಟ್ ಇದ್ದರೆ ಸರ್ ತುಂಬ ಹೈಟ್ ಆಯಿತು ಅಂತಾರೆ. ಆ್ಯಕ್ಚುಲಿ ಇಷ್ಟು ಹೈಟ್ ಇರಬೇಕು ಸೀರೆ.
ಹ್ಞೂ
ಇಷ್ಟು ಹೈಟ್ ಇದ್ದರೆ ನೆರಿಗೆ ಚೆನ್ನಾಗಿ ಕುತ್ಕೊಳ್ಳುತ್ತೆ ಫಸ್ಟ್ ಆಫ್ ಆಲ್.
ಹ್ಞೂ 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 ಹ್ಞೂ.
ಮತ್ತು ವಿಡ್ತು ತುಂಬ ಜಾಸ್ತಿನೇ ಇರುತ್ತೆ, ಹೈಟು ಜಾಸ್ತಿ ಇರುತ್ತೆ, ನೆರಿಗೆ ಚೆನ್ನಾಗಿ ಕುತ್ಕೊಳ್ಳುತ್ತೆ.
ಓಕೆ. ಜಾಸ್ತಿ. ಹ್ಞೂ ಹ್ಞೂ ಹ್ಞೂ. ಓಕೆ. ಕೈಮಗ್ಗ ಸೀರೆ ಆದರೆ ಮಾತ್ರ ಆ ಲೆವೆಲ್ಗೆ ಬರೋದಾ?
ಹಾಂ, ಇಷ್ಟು ಹೈಟ್ ಇರುತ್ತೆ.
ಓಕೆ. ಇದು ಚೆಕ್ಸ್ ಪ್ಯಾಟರ್ನ್ ತೋರಿಸ್ತಿದ್ದಾರೆ. ಕಲರ್ ಕಾಂಬಿನೇಷನ್ ಕೂಡ ನೀವು ಅಬ್ಸರ್ವ್ ಮಾಡ್ಬೋದು, ಚೆನ್ನಾಗಿದೆ ನೋಡಿ. ಇದು <coughs> ಬ್ಯೂಟಿಫುಲ್. ಒಂದೊಂದು ಕಲರ್ ಕೂಡ ಎಲ್ಲ hand pick, high catch collections ಇರುತ್ತೆ. ತುಂಬ ಚೆನ್ನಾಗಿದೆ ಸ್ಯಾರಿ ಕಲೆಕ್ಷನ್ಸು.
ಇದು ಅಷ್ಟೇ ತುಂಬ ಚೆನ್ನಾಗಿದೆ ನೋಡಿ.
ಹಾಂ.
ಇದು ಸ್ಪೆಷಲ್ ನೋಡಿ, ಈ ಲೈನ್ಸ್ ಹೆಂಗಿದೆ, ಬ್ಯಾಕ್ ನೀವು ನೋಡ್ಬೋದು ಹೆಂಗಿದೆ ನೋಡಿ. ಎಲ್ಲ ಲಾಕಿಂಗ್ ಸಿಸ್ಟಮ್, ಒಂದು ಥ್ರೆಡ್ ಎಲ್ಲಿದೆ ಅಂತಲೇ ಗೊತ್ತಾಗೋದಿಲ್ಲ.
ಹ್ಞೂ
ಇದು ಫ್ರಂಟು, ಇದು ಬ್ಯಾಕು ನೋಡಿ.
ಹ್ಞೂ. ಗೊತ್ತಾಗೋದಿಲ್ಲ ಫ್ರಂಟ್ ಅದು.
ಒಂದು ಥ್ರೆಡ್ ಆ ಸೆಂಟರ್ ಜರಿ ಎಲ್ಲಿದೆ ಅಂತಲೇ ಗೊತ್ತಾಗೋದಿಲ್ಲ, ಎಲ್ಲ ಒಳಗಡೆ ಲಾಕ್ ಆಗಿರುತ್ತೆ.
ಹ್ಞೂ
ಈಗ ನಾನು ತೋರಿಸ್ತಿರೋ ಪ್ರತಿಯೊಂದು ಸೀರೆ ಇದೇ ಥರ ಇರುತ್ತೆ.
ಹ್ಞೂ ಹ್ಞೂ. ಹೋ,
ತುಂಬ ಚೆನ್ನಾಗಿದೆ ನೋಡಿ.
ಅಲ್ವಾ? ಕಾಂಟ್ರಾಸ್ಟ್ ಕೊಟ್ಟಿದ್ದಾರೆ. ಸೊ ಓಕೆ, ಸೆಲ್ಫಲ್ಲಿ ಬಂದಿದೆ.
ಹೌದು, ಇಲ್ಲ ಬಾರ್ಡ್ರು ಮಾತ್ರ ನಿಮಗೆ ಆ ಥರ ಕೊಟ್ಟಿದ್ದೀನಿ.
ಹ್ಞೂ
ಬಾರ್ಡ್ರಲ್ಲಿ ಬುಟ್ಟ ಇದೆ. ಸೊ ಇದು ಫ್ರಂಟ್ ನೋಡಿ, ಬ್ಯಾಕ್ ನೋಡಿ ಯಾವ ಥರ ಇದೆ.
ಹ್ಞೂ
ಇದು ಫ್ರಂಟ್ ಆಗಿರುತ್ತೆ, ಇದು ಬ್ಯಾಕ್ ನೋಡಿ ಹೇಗಿದೆ.
ಹ್ಞೂ. ಡಿಫ್ರೆನ್ಸೇ ಗೊತ್ತಾಗುತ್ತೆ ಫುಲ್.
ಎರಡಕ್ಕೂ ಡಿಫ್ರೆನ್ಸ್ ಗೊತ್ತಾಗೋದಿಲ್ಲ.
ಹಾಂ, ಅಬ್ಸರ್ವ್ ಮಾಡಿ ನೋಡಿದ್ರೇ ಗೊತ್ತಾಗುತ್ತೆ, ಅಷ್ಟು ನೀಟಾಗಿದೆ. ಅಂದರೆ ಮಾತ್ರನೇ ಕೈಮಗ್ಗ ಸೀರೆ ಅಲ್ವಾ?
ಹೌದು.
ಓಕೆ.
ಸೊ ಇದು ನೋಡಿ ಕಲೆಕ್ಷನ್ ಹೇಗೆ ಎಷ್ಟು ಚೆನ್ನಾಗಿ ಕಾಣುತ್ತೆ ಬಾರ್ಡ್ರ್.
ಹ್ಞೂ
ಸೊ ಇದನ್ನು ಸುಮ್ಮನೆ ಒಂದು ಶಾಂಪಲ್ ತೋರಿಸ್ತಾ ಇದೀನಿ. ಇದು ಯಾವಾಗಲೂ ನಮ್ಮ ಹತ್ರ ಸಿಗುತ್ತೆ ರೈಸಿಂಗ್ ಟೆಂಪಲ್ಲು.
ಹ್ಞೂ.
ಇದು ತುಂಬ ವರ್ಷಗಳಿಂದ ನಡೀತಾ ಇದೆ.
ಹ್ಞೂ
ಈಗಲೂ ಸಹ ಇದಕ್ಕೆ ಒಳ್ಳೆ ಡಿಮ್ಯಾಂಡ್ ಇದೆ.
ಹ್ಞೂ
ಇದು ಒಂದು ಸಣ್ಣ ಟೆಂಪಲ್ ಆಗಿ ಸ್ಟಾರ್ಟ್ ಆಗುತ್ತೆ.
ಹ್ಞೂ
ಒಂದು ನೆರಿಗೆ ಫುಲ್, ಒಂದು ರೌಂಡ್ ಫುಲ್ ಇದು ರೈಸಿಂಗ್ ಟೆಂಪಲ್ ಆಗಿ ಬರುತ್ತೆ. ಇದ್ರ ಕಲರ್ಸ್ ಯಾವಾಗಲೂ ಸಿಗುತ್ತೆ ನಮ್ಮ ಹತ್ರ. ಸೊ ಇದು ನೋಡ್ಬೋದು, ಇದು ಎಷ್ಟು ಚೆನ್ನಾಗಿದೆ. ಇದು ಲಾಸ್ಟ್ ವಿಡಿಯೋಲ್ಲಿ ಸೊ ಇದಕ್ಕೆ ಈ ಡಿಸೈನಿಗೆ ನಾವೇನು ಮಾಡಿದ್ವಿ ಅಂದರೆ, ಇಲ್ಲೆಲ್ಲ ನಾವು ಸಿಲ್ವರ್ ಜರಿ ಉಪಯೋಗಿಸಿದ್ವಿ.
ಹ್ಞೂ
ಇದಕ್ಕೆಲ್ಲ ಸಿಲ್ವರ್ ಜರಿಯಲ್ಲಿ ಉಪಯೋಗಿಸಿ ಮಾಡಿದ್ವಿ.
ಹ್ಞೂ
ಸೊ ಈ ಸರಿ ಏನು ಮಾಡಿದ್ದೀವಿ, ಎಲ್ಲ ಗೋಲ್ಡ್ ಹಾಕಿದ್ದೀನಿ.
ಹ್ಞೂ ಹ್ಞೂ
ಈ ಡಿಸೈನೆಲ್ಲ ಚೇಂಜ್ ಮಾಡಿ ಗೋಲ್ಡ್ ಜರಿ ಮಾಡಿದ್ದೀನಿ.
ಹ್ಞೂ
ಇದರಲ್ಲಿ ಕೂಡ ಈ ವಾರ ಒಳ್ಳೆ ಪ್ರೊಡಕ್ಷನ್ ಬಂದಿದೆ. ನಮ್ಮ ವಿಳಾಸ ಯಲಹಂಕ ಓಲ್ಡ್ ಟೌನಿಂದ ಸ್ವಲ್ಪ ಮುಂದೆ ಬಂದರೆ ಕೋಗಿಲು ಮುಖ್ಯ ರಸ್ತೆ ಬರುತ್ತೆ. ಕೋಗಿಲು ಮುಖ್ಯ ರಸ್ತೆಯಿಂದ ಸ್ವಲ್ಪ ಮುಂದೆ ಬಂದಾಗ ನಿಮಗೆ ನೆಕ್ಸ್ಟ್ ಮಾರುತಿ ನಗರ ಸಿಗುತ್ತೆ, ಆನಂತರ ಕೋಗಿಲು ಬಡಾವಣೆ ಸಿಗುತ್ತೆ. ನೆಕ್ಸ್ಟ್ ಸಿಗ್ತಕ್ಕಂಥದ್ದೇ ಅಗ್ರಹಾರ ಬಡಾವಣೆ. ಲ್ಯಾಂಡ್ ಮಾರ್ಕ್ ಬಂದ್ಬಿಟ್ಟು ಗೌರ್ಮೆಂಟ್ ಸ್ಕೂಲ್ ಆಗಿರುತ್ತೆ.
ಹ್ಞೂ
Third main, 14th cross,
Okay, third main 14th cross Agrahara ಬಡಾವಣೆಯಲ್ಲಿ ಇರುತ್ತೆ.
14th cross. ಹೌದು.
ಸೊ ಬರೋಕ್ಕಿಂತ ಮುಂಚೆ ನಿಮ್ಗೊಂದ್ಸಲ ಕಾಲ್ ಮಾಡ್ಕೊಂಡು ಬಂದರೆ.
ಸೊ ಕಾಲ್ ಮಾಡಿ, ಕಾಲ್ ಮಾಡಿದ್ರೆ ಒಳ್ಳೆಯದು.
ಹ್ಞೂ
ಸಾಕಷ್ಟು ಜನ ಮದುವೆಗಳಿಗೆ ಸೀರೆಗಳನ್ನ ಕರ್ನಾಟಕದ ಮೂಲೆ ಮೂಲೆಯಿಂದ ಸಹ ಬಂದು ನಮಗೆ ಕೈಮಗ್ಗದ ಸೀರೆಗಳನ್ನ ತೊಗೊಂಡೋಗಿದ್ದಾರೆ.
ಹ್ಞೂ ಹ್ಞೂ
ನಮಗೊಂದು ಅದು ಖುಷಿ ಕೊಡುವಂಥ ಸಂಗತಿಯಾಗಿರುತ್ತೆ. ಸೊ ಇದು ತುಂಬ ಚೆನ್ನಾಗಿದೆ, ಇದು ನೋಡ್ಬೋದು ನೀವು.
ಹ್ಞೂ Rust colour with purple shade.
ಹಾಂ, With orange ಬರುತ್ತೆ ಇದು, ತುಂಬ ಚೆನ್ನಾಗಿದೆ.
ಹ್ಞೂ ಹೌದಾ? ಹಾಂ, ಸರಿ.
ಆರೆಂಜ್ ಕಾಂಬಿನೇಷನ್ ಕೊಟ್ಟಿದ್ದೀನಿ ನಾನು, ತುಂಬ ಯೂನಿಕ್ ಇದೆ, ನೋಡ್ಬೋದು ನೀವು.
ಹ್ಞೂ ಹ್ಞೂ
ಸೊ ಆರೆಂಜ್ ಇದೆ.
ಹೌದು.
ಸೊ ಇಷ್ಟು ಅಲ್ಲದೆ ನಾನು ವಿಡಿಯೋಲ್ಲಿ ಇಷ್ಟು ಮಾತ್ರ ತೋರಿಸೋದಕ್ಕೆ ಸಾಧ್ಯ ಆಗುತ್ತೆ. ಸೊ ಶಾಪ್ಗೆ ವಿಸಿಟ್ ಮಾಡಿದ್ರೆ ಇನ್ನೂ ಸಾಕಷ್ಟು ಕಲೆಕ್ಷನ್ಸ್ಗಳು ಕೊಡುವಂಥ ಕೆಲಸ ಮಾಡ್ತೀನಿ. ಮತ್ತೆ ಒಮ್ಮೆ ತಿಳಿಸ್ತೀನಿ, ಯಾರ ಮನೆಯಲ್ಲಿ ಮದುವೆ ಮತ್ತು ಶುಭ ಸಮಾರಂಭಗಳಿರುತ್ತೆ, ನೀವು ಹತ್ತಂಗಡಿ ತಿರುಗೋದಕ್ಕಿಂತ ನೇರವಾಗಿ ದಿವಾಕರ್ ಕ್ರಿಯೇಷನ್ಸ್ಗೆ ಬಂದುಬಿಟ್ರೆ ನೀವು ಕುತ್ಕೊಂಡು ಆರಾಮಾಗಿ ಒಳ್ಳೆ ಕಲೆಕ್ಷನ್ಸ್ಗಳನ್ನ ನೀವು ಮೈಂಡಲ್ಲಿ ಏನು ಎಕ್ಸ್ಪೆಕ್ಟೇಷನ್ ಮಾಡಿರ್ತಾರೆ, ಏನಾದರೂ ಸ್ಪೆಷಲ್ ಬೇಕಂತ ಅಂಥ ಕಲರ್ಗಳನ್ನ ಕೊಡೋದಕ್ಕೆ ನಾನು ಪ್ರಯತ್ನ ಪಡ್ತೀನಿ ಅಂತ ಹೇಳ್ತಾ ಎಲ್ರಿಗೂ ನಮಸ್ಕಾರ.
Okay sir, thank you.
Thank you. Thank you.